ಓಂ ಶಾಂತಿ. ತಮ್ಮೆಲ್ಲರಿಗೂ ನವರಾತ್ರಿ ಪಾವನ ಪರ್ವದ ಹಬ್ಬದ ಶುಭಾಶಯಗಳು. ಭಾರತ ಆಧ್ಯಾತ್ಮ ಪ್ರಧಾನ ದೇಶವಾಗಿದೆ. ಭಾರತದಲ್ಲಿ ನವರಾತ್ರಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ನವರಾತ್ರಿಯಲ್ಲಿ ಭಾರತೀಯ ಸಂಸ್ಕೃತಿ ಮತ್ತು ಸಭ್ಯತೆಯನ್ನು ನೋಡುತ್ತೇವೆ. ಅತ್ಯಂತ ಶ್ರೇಷ್ಠವಾದ ಹಬ್ಬ ಈ ನವರಾತ್ರಿ. ಶಕ್ತಿಯರ ಪೂಜೆ, ಶಕ್ತಿಯರ ಗಾಯನ, ಶಕ್ತಿಯರ ಉಪಾಸನೆ, ನಿಯಮ, ಪೂಜೆ, ವ್ರತಗಳು ಈ ಹಬ್ಬದಲ್ಲಿ ಕಾಣುತ್ತೇವೆ. ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊತ್ತು ತರುವಂತಹ ಹಬ್ಬ ಈ ನವರಾತ್ರಿ. ಆತ್ಮೀಯರೇ, ರಾತ್ರಿ ಅನ್ನುವಂಥದ್ದು ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ನೋಡುವುದಾದರೆ ಅದರ ಭಾವಾರ್ಥ ಅಜ್ಞಾನವನ್ನು ತೊಲಗಿಸಿ ಅಜ್ಞಾನದ ರಾತ್ರಿ ತಾಮಸಿಕ ಮನೋವೃತ್ತಿ ಜಾಸ್ತಿಯಾಗುತ್ತೆ. ಆಗ ಭಗವಂತನು ಶಕ್ತಿಯರನ್ನು ಉತ್ಪತ್ತಿ ಮಾಡುತ್ತಾನೆ. ಪರಮಾತ್ಮ ಜಗತ್ತಿನಲ್ಲಿ ಅಜ್ಞಾನದ ತಾಮಸಿಕತೆ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳು ತಾಂಡವಾಡ್ತಾ ಇದೆ. ಅನಾಚಾರ, ಅತ್ಯಾಚಾರ ಅತಿರೇಕವನ್ನು ತಲುಪುತ್ತಿದೆ. ಮನುಷ್ಯನಲ್ಲಿರುವ ಅಹಂಕಾರ ಅಂತಹ ಸಮಯದಲ್ಲಿ ಸ್ವಯಂ ಭಗವಂತ ಗೀತೆಯಲ್ಲಿ ಹೇಳಿರುವ ಪ್ರಕಾರ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಧರ್ಮಗ್ಲಾನಿಯ ಸಮಯದಲ್ಲಿ ನಾನು ಬರುತ್ತೇನೆ. ಅಧರ್ಮದಿಂದ ಅಶಾಂತಿ, ಅವಿವೇಕತೆ ಇಂದ ಶಕ್ತಿಹೀನರಲ್ಲಿ ಶಕ್ತಿ ತುಂಬುವುದು, ಆಧ್ಯಾತ್ಮ ಜ್ಞಾನದ ಮುಖಾಂತರ ಶಕ್ತಿ ತುಂಬುವಂತಹ, ದಾರಿ ತೋರುವಂತಹ ಮಹಾನ್ ಕಾರ್ಯವನ್ನು ಭಗವಂತ ಮಾಡುತ್ತಿದ್ದಾರೆ. ಈ ಒಂದು ಮಹಾನ್ ಕಾರ್ಯದ ಸ್ಮಾರಕವೇ ಈ ಹಬ್ಬ. ಬ್ರಹ್ಮನ ಹಗಲು ಬ್ರಹ್ಮನ ರಾತ್ರಿ ಅಂತ ಹೇಳಲಾಗ್ತದೆ. ಬ್ರಹ್ಮನ ಹಗಲು ಅಂದರೆ ಸತ್ಯಯುಗ ಮತ್ತು ತ್ರೇತಾಯುಗ. ಬ್ರಹ್ಮನ ರಾತ್ರಿ ಅಂದ್ರೇ ದ್ವಾಪರ ಮತ್ತು ಕಲಿಯುಗ. ರಾತ್ರಿ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳ ರಾತ್ರಿ ಅಲ್ಲ, ರಾತ್ರಿ ಅಂದರೆ ಅಜ್ಞಾನದ ರಾತ್ರಿ. ಇಂತಹ ಸಮಯದಲ್ಲಿ ಭಗವಂತನು ಸ್ವತಃ ಬಂದು ಶಕ್ತಿಯನ್ನು ಉತ್ಪತ್ತಿ ಮಾಡಿ ಶಕ್ತಿಯರ ಮೂಲಕ ಜ್ಞಾನವನ್ನು ಹರಡುವ ಮಹಾನ್ ಕಾರ್ಯವನ್ನು ಮಾಡುತ್ತಿದ್ದಾರೆ.
ಈ ಹಬ್ಬದಲ್ಲಿ ನಾಲ್ಕು ವಿಚಾರಗಳನ್ನು ನಾವು ನೋಡ್ತೇವೆ. ನಾಲ್ಕು ಅಂಶ, ನಾಲ್ಕು ಪ್ರಕ್ರಿಯೆಯನ್ನು ನೋಡುವಂಥದ್ದು. ಮೊದಲನೇದು ಕಳಸ ಸ್ಥಾಪನೆ, ಎರಡನೇದು ಅಖಂಡ ದೀಪಾರಾಧನೆ, ಮೂರನೇದು ಉಪವಾಸ ವ್ರತ ನಿಯಮ, ನಾಲ್ಕನೇದು ಕನ್ಯೆಯ ಪೂಜೆ. ಮೂರು ದಿನ ದುರ್ಗಾ ಪೂಜೆ, ಮೂರು ದಿನ ಲಕ್ಷ್ಮೀ ಪೂಜೆ, ಮೂರು ದಿನ ಸರಸ್ವತಿ ಪೂಜೆ. ಹೀಗೆ ಕ್ರಮಬದ್ಧವಾಗಿ ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಇದರ ಅರ್ಥಪೂರ್ಣ ಏನಿದೆ ಎಂದು ತಿಳಿದುಕೊಳ್ಳಿ. ಈ ಹಬ್ಬವನ್ನು ಆಚರಣೆ ಮಾಡಿ. ಅದಕ್ಕೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ ತುಂಬಿಕೊಳ್ಳಲು ಸಾಧ್ಯವಾಗುತ್ತದೆ. ಕಳಸ ಸ್ಥಾಪನೆ ಅರ್ಥ, ಈ ಜಗತ್ತಿನಲ್ಲಿ ಎಲ್ಲ ಆತ್ಮಗರಿಗೆ ಬೇಕಾಗಿರುವುದು ಜ್ಞಾನ. ಅದಕ್ಕೆ ಹೇಳ್ತಾರೆ ನಯಜ್ಞಾನೇನ ಸದೃಶಂ. ಜೀವನದಲ್ಲಿ ಜ್ಞಾನಕ್ಕೆ ಸಮಾನವಾದಂಥ ವಸ್ತು ಯಾವುದೂ ಇಲ್ಲ. ನಾವು ನೋಡುತ್ತಿರುವ ಹಾಗೆ ಅಶಾಂತಿ, ಅಜ್ಞಾನ, ಅವಿವೇಕ ಇದರೆಲ್ಲ ಆ ಶಬ್ದ ಇದೆ. ಶಾಂತಿ ಇಲ್ಲ, ಅಶಾಂತಿ, ಜ್ಞಾನ ಇಲ್ಲ, ಅಜ್ಞಾನ, ವಿವೇಕ ಇಲ್ಲ, ಅವಿವೇಕ, ಧರ್ಮ ಇಲ್ಲ, ಅಧರ್ಮ. ಇದರಲ್ಲಿ ಆ ಎನ್ನುವ ಶಬ್ದ ಹೋಗಬೇಕು. ಜ್ಞಾನ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಬರಬೇಕಾಗಿದೆ. ಜ್ಞಾನ ಯಾರು ಕೊಡಲು ಸಾಧ್ಯ? ಯಾರ ಹತ್ತಿರ ಜ್ಞಾನ ಇದೆ? ಯಾರು ಜ್ಞಾನಪೂರ್ಣರು? ಜ್ಞಾನದಲ್ಲಿ ಯಾರು ಸಿಂಧು, ಯಾರು ಸಾಗರ? ಅವರು ಮಾತ್ರ ಈ ಜಗತ್ತಿಗೆ ಜ್ಞಾನ ಕೊಡಲು ಸಾಧ್ಯ. ಜ್ಞಾನೇಶ್ವರನಾಗಿರುವಂತಹ ಪರಮಾತ್ಮ ಈ ಜಗತ್ತಿನಲ್ಲಿ ಜ್ಞಾನ ಕೊಡುತ್ತಿದ್ದಾರೆ. ಜ್ಞಾನದ ಮೂಲಕ ಪರಿವರ್ತನೆ ಆಗಲು ಸಾಧ್ಯ. ಬುದ್ಧಿಯಲ್ಲಿ ಜ್ಞಾನದ ಕಳಶ ರೂಪ ಪ್ರತಿಷ್ಠಾಪನೆ ಮಾಡಿಕೊಳ್ಳಬೇಕು. ಜೀವನದ ಪ್ರತಿಯೊಬ್ಬ ಮನುಷ್ಯನಿಗೆ ಜ್ಞಾನ ಬೇಕು. ಜ್ಞಾನ ಬುದ್ಧಿಯಲ್ಲಿ ಬರಬೇಕು. ಹೇಳ್ತಾರಲ್ವಾ, ಭಗವಂತ ಇವರಿಗೆ ಯಾವಾಗ ಜ್ಞಾನ ಕೊಡ್ತಾನಪ್ಪ, ಯಾವಾಗ ಬುದ್ಧಿ ಕೊಡ್ತಾನಪ್ಪ ಅಂತ ಹೇಳ್ತಾರೆ. ಎಲ್ಲಿವರೆಗೆ ತಾನು ಮಾಡುವುದು ತಪ್ಪು ಅನ್ನಿಸುವುದಲ್ಲ, ಅಲ್ಲಿಯವರೆಗೆ ಅವನು ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಹರಿವೇ ಗುರು ಅಂತ ಹೇಳಲಾಗುತ್ತದೆ.
ಅಂತರಂಗದ ಕಣ್ಣು ತೆರೆದಾಗ ಅವನ ಉದ್ಧಾರ. ಬುದ್ಧಿರೂಪಿ ಪಾತ್ರೆಯಲ್ಲಿ ಜ್ಞಾನ ಶೇಖರಣೆ ಮಾಡಿಕೊಳ್ಳಬೇಕು. ಬುದ್ಧಿಯಲ್ಲಿ ಏನು ಇರುತ್ತೆ ಅದು ಬರುತ್ತೆ. ಬುದ್ಧಿ ಅನ್ನೋದು ಒಂದು ಓವರ್ ಟ್ಯಾಂಕ್ ಇದ್ದಂತೆ. ನಮ್ಮ ಕರ್ಮದಲ್ಲಿ, ಆಚರಣೆ ವಿಚಾರಣೆಯಲ್ಲಿ ಬರುತ್ತೆ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಸತ್ಯ ಜ್ಞಾನವನ್ನು ಬುದ್ಧಿಯಲ್ಲಿ ಸ್ಥಾಪನೆ ಮಾಡಿಕೊಳ್ಳಬೇಕು. ಇದು ಮೊದಲ ಪ್ರಕ್ರಿಯೆ. ಎರಡನೇದು ಅಖಂಡ ದೀಪಾರಾಧನೆ, ದೀಪವನ್ನು ಬೆಳಗಿಸೋದು. ಹಾರಿ ಹೋದರೆ ಅಶುಭ ಅಂತನೂ ಹೇಳ್ತಾರೆ. ಪರಮಾತ್ಮ ಕೊಟ್ಟಿರುವ ಜ್ಞಾನ ನಮ್ಮ ಜೀವನದಲ್ಲಿ ಹೊಳಪು ಕೊಡುತ್ತೆ, ಬೆಳಕು ಕೊಡುತ್ತೆ, ತಾನೂ ಉರಿಯುತ್ತೆ. ಬೇರೆಯವರನ್ನ ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದುಕೊಂಡು ಬರಬೇಕು. ದೀಪ ಉರಿಯಬೇಕು ಅಂದರೆ ದೀಪದ ಕಡೆ ಗಮನ ಕೊಡಬೇಕು. ನಿರಂತರವಾಗಿ ತುಪ್ಪವನ್ನು, ಎಣ್ಣೆಯನ್ನು ಹಾಕುತ್ತಾ ಹೋಗಬೇಕು. ಆಗ ದೀಪ ಪ್ರಕಾಶ ನಿರಂತರವಾಗಿ ಬೆಳಗುತ್ತಾ ಹೋಗುತ್ತದೆ. ಅದೇ ರೀತಿ ನಾವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಬೇಕು, ಸ್ಥಾಪನೆ ಮಾಡಿಕೊಳ್ಬೇಕು. ಅದು ನಮ್ಮ ಜೀವನದಲ್ಲಿ ನಿರಂತರವಾಗಿ ಬೆಳಗ್ತಾ ಇರ್ತದೆ. ಇದರ ಕಡೆ ಗಮನ ಕೊಡಬೇಕು. ಮೂರನೇದು ಉಪವಾಸ ಮಾಡ್ತೇವೆ, ವ್ರತ ನಿಯಮಗಳನ್ನು ಮಾಡ್ತೇವೆ. ಇದು ಬಹಳ ಮುಖ್ಯ. ದೇಹವನ್ನು ದಂಡಿಸುವುದು ಮಾತ್ರ ಅಲ್ಲ, ನಮ್ಮ ಮಾನಸಿಕ ಶಕ್ತಿ, ಮಾನಸಿಕ ದೃಢತೆ, ಆತ್ಮಬಲದ ಜಾಗೃತಿ ಉಪವಾಸದಿಂದ ಆಗುತ್ತೆ. ಪರಮಾತ್ಮ ಹೇಳ್ತಾರೆ, ಜೀವನ ಬಹಳ ಸೂಕ್ಷ್ಮ, ಬಹಳ ಶ್ರೇಷ್ಠ. ಈ ಶರೀರ ಅನ್ನುವುದು ಅಣತೆ, ಆತ್ಮ ಎನ್ನುವುದು ದೀಪ. ಈ ಜ್ಞಾನ ಅನ್ನುವ ತುಪ್ಪ ಹಾಕಬೇಕು, ಆಗ ಅದು ಪ್ರಕಾಶವನ್ನು ಕೊಡುತ್ತೆ. ಅದು ಸುಸೂತ್ರವಾಗಿ ನಡಿಬೇಕು ಅಂದರೆ ವ್ರತ ನಿಯಮಗಳು ಬಹಳ ಮುಖ್ಯ. ವ್ರತ ನಿಯಮ ಧಾರಣೆ ಜೀವನದಲ್ಲಿ ತಂದುಕೊಂಡಾಗ ಮಾತ್ರ ಆತ್ಮದ ಬೆಳಕು ನಿತ್ಯ ನಿಯಮವಾಗಿ ಬೆಳಕಲು ಸಾಧ್ಯ ಆಗುತ್ತೆ. ನಾಲ್ಕನೇದು ಕನ್ಯಾ ಪೂಜೆ. ನಮ್ಮ ಭಾರತ ದೇಶ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನಗಳಿಗೆ, ಹಿರಿಮೆ ಗೌರವಗಳಿಗೆ ಸ್ವಮಾನ ಕೊಡುವಂತಹ ದೇಶ. ಹೆಣ್ಣು ಮಕ್ಕಳನ್ನು ಪೂಜಿಸುವ ದೇಶ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವ ದೇಶ. ಹೆಣ್ಣಿನ ಹಿರಿಮೆ, ಗರಿಮೆ, ಗೌರವಗಳನ್ನು ಸಾರುವ ಹಬ್ಬ ಈ ನವರಾತ್ರಿ. ಆದ್ದರಿಂದ ಕನ್ಯಾ ಪೂಜೆ ಮಾಡಿ ಲಕ್ಷ್ಮಿಯ ಆರಾಧನೆ, ದುರ್ಗಾ ಪೂಜೆ ಮಾಡಿ ಸರಸ್ವತಿ ಪೂಜೆ ಮಾಡುತ್ತಾರೆ. ಆದರೆ ಹೆಣ್ಣು ಮಕ್ಕಳಿಗೆ ಹಿಂಸೆ ಕೊಡಬಾರ್ದು, ಭ್ರೂಣಹತ್ಯೆ ಮಾಡಬಾರ್ದು, ಮನೆಯಲ್ಲಿರುವ ತಾಯಿಗೆ ಅವಮಾನ ಮಾಡಬಾರ್ದು, ಕೆಲಸಕ್ಕೆ ಹೋಗುವ ಹೆಣ್ಣು ಮಕ್ಕಳ ರಕ್ಷಣೆ ಮಾಡಬೇಕು, ಶೋಷಣೆ ಮಾಡಬಾರ್ದು, ಅಪಮಾನ ಮಾಡಬಾರ್ದು, ಅಗೌರವ ಹಿಂಸೆ ಕೊಡೋದು ಮಾಡಿದರೆ ಖಂಡಿತ ದೇವಿ ನಮಗೆ ಒಲಿಯಲು ಸಾಧ್ಯವಿಲ್ಲ. ಜೀವನದಲ್ಲಿ ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರುವುದು ಹಣ, ವಿದ್ಯೆ, ಶಕ್ತಿ ಬೇಕು. ನಮ್ಮ ಜೀವನದಲ್ಲಿ ಅತಿ ಮುಖ್ಯ ಈ ಮೂರಕ್ಕೆ. ಆದಿದೇವತೆ ದುರ್ಗಾ, ಲಕ್ಷ್ಮಿ, ಸರಸ್ವತಿ ಪೂಜೆ ಮಾಡ್ತೇವೆ. ಏಕೆಂದರೆ ನಮ್ಮಲ್ಲಿ ಒಂದು ಮಾತು ಇದೆ, ವೇದ ಹೇಳುತ್ತೆ, ಎತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ವ ದೇವತಾಃ. ಎಲ್ಲಿ ನಾರಿಯರನ್ನು ಪೂಜಿಸುತ್ತಾರೋ ಅಲ್ಲಿ ದೇವತೆಗಳು ಇರುತ್ತಾರೆ. ಹೆಣ್ಣಿಗೆ ಗೌರವ ಇದೆ, ಅಲ್ಲಿ ದೇವಿ ದೇವತೆಗಳು ರಾರಾಜಿಸುತ್ತಾರೆ, ಅಲ್ಲಿ ನೆಲೆಸುತ್ತಾರೆ, ಅವರು ವರಗಳನ್ನು ಕೊಡುತ್ತಾರೆ. ಶಾಂತಿ, ಸುಖ, ನೆಮ್ಮದಿ, ಪ್ರಗತಿಯನ್ನು ಹೊಂದುತ್ತೇವೆ. ನಮ್ಮ ದೇಶ ಹೆಣ್ಣನ್ನು ಪೂಜನೀಯವಾಗಿ ಕಂಡಿರುವ ದೇಶ. ಅದಕ್ಕೆ ಯಾವ ಕಾರಣಕ್ಕೂ ಚುಕ್ಕಿ ಬರದೇ ಇರುವ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಈ ಒಂದು ನವರಾತ್ರಿ ಪರ್ವ ನಮಗೆ ತಿಳಿಸುತ್ತೆ ಮತ್ತು ಸಂದೇಶ ಕೊಡುತ್ತೆ, ಸಾರುತ್ತೆ. ಈ ಹಬ್ಬ ಮೂರು ದಿನ ದುರ್ಗಾ ಪೂಜೆ ಮಾಡುವ ಅರ್ಥ ನಮ್ಮಲ್ಲಿರುವ ದುರ್ಗುಣಗಳ ಸಂಹಾರ ಮಾಡಬೇಕು. ಸೃಷ್ಟಿಯ ಮೇಲ್ ಮೆಟ್ಟಿಲುಗಳನ್ನು ಇಳಿಯುತ್ತಾ ಇಳಿಯುತ್ತಾ ನಾವು ಅನೇಕ ದುರ್ಗುಣಗಳಿಗೆ, ದುರಾಭ್ಯಾಸಗಳಿಗೆ ಆ ವಶೀಭೂತ ಆಗಿದ್ದೇವೆ. ಅನೇಕ ದೋಷ ಪ್ರವೃತ್ತಿಗಳು, ದುಷ್ಟ ಪ್ರವೃತ್ತಿಗಳಿಗೆ ಅಧೀನರಾಗಿದ್ದೀವಿ. ಈ ಅಧೀನತೆಯನ್ನು ಬಿಡಿಸ್ಕೊಳ್ಬೇಕು. ಅದಕ್ಕೆ ನಾವು ದುರ್ಗಾ ಪೂಜೆಯನ್ನು ಮಾಡ್ತೇವೆ, ದುರ್ಗೆಯಿಂದ ಶಕ್ತಿಯನ್ನು ಕೇಳ್ತೇವೆ. ಎರಡನೇದು ಲಕ್ಷ್ಮಿ ಆಹ್ವಾನ ಮಾಡೋದು. ಯಾವಾಗ ನಮ್ಮ ಜೀವನದಲ್ಲಿ ದುರ್ಗುಣಗಳು ಸಮಾಪ್ತಿಯಾಗುತ್ತೆ, ದುರ್ವ್ಯಸನ, ದುರಾಚಾರ, ದೋಷ ಪ್ರವೃತ್ತಿ ಸಮಾಪ್ತಿಯಾಗುತ್ತೆ, ಆಗ ಮಾತ್ರ ಲಕ್ಷ್ಮಿ ಆಹ್ವಾನ ಮಾಡೋದಕ್ಕೆ ಸಾಧ್ಯ. ಶ್ರೇಷ್ಠ ಸಂಸ್ಕಾರ, ಶ್ರೇಷ್ಠ ಸಭ್ಯತೆ, ದಿವ್ಯತೆ, ಶ್ರೇಷ್ಠತೆಯ ಆಹ್ವಾನ ಆಗುತ್ತೆ. ವ್ಯಕ್ತಿಗೆ ಹಣ ಬರುವುದು ಸಹ ವ್ಯಕ್ತಿತ್ವ ನೋಡೋದಕ್ಕೋಸ್ಕರ ಹೇಳ್ತಾರೆ. ಯಾರನ್ನಾದರೂ ಕಂಡುಹಿಡಿಬೇಕು ಅವ್ರನ್ನ ಅಂತಂದರೆ ಹಣ ಕೊಟ್ಟು ನೋಡಬೇಕು ಅವನಿಗೆ, ಆವಾಗ ಅವನ ಕಲರ್ ಗೊತ್ತಾಗುತ್ತೆ, ಅವನ ರಿಯಲ್ ಗೊತ್ತಾಗುತ್ತೆ ಅಂತ. ಯಾರಲ್ಲಿ ಒಳ್ಳೆತನ ಇರುತ್ತೆ ಅವರು ತಮ್ಮ ಜೀವನವನ್ನು ಎತ್ತರ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ಮೂರನೇದು ಸರಸ್ವತಿ ಪೂಜೆ. ಸರಸ್ವತಿಯನ್ನು ಆಹ್ವಾನ ಮಾಡೋದು. ವಿದ್ಯೆ, ಶ್ರೇಷ್ಠ ಚಾರಿತ್ರ ಜಾಗೃತವಾಗುತ್ತೆ. ಪರಿಪೂರ್ಣತೆ, ಪರಿಪಕ್ವತೆ, ವಿದ್ವಾಂಸತೆ, ಶಕ್ತಿ ಯಾವ ಮನಸ್ಸಿನ ಲಕ್ಷ್ಯ ಜಾಗೃತ ಆಗುತ್ತೆ. ಯುದ್ಧದಲ್ಲಿ ಹೋರಾಟ ಮಾಡುವವರು ಪುರುಷ, ಹಣವನ್ನು ಸಂಪಾದನೆ ಮಾಡುವವನು ಪುರುಷ, ಮೇಧಾವಿ ವಿದ್ವಾಂಸ ಅನ್ನುವ ಪದವಿ ಸಿಗುವುದು ಪುರುಷ. ವಿದ್ಯೆ, ಶಕ್ತಿ, ಹಣ ಈ ಮೂರರ ಅಧಿದೇವತೆ ಶಕ್ತಿ. ಮೂರು ಶಕ್ತಿಯರ ಮಹತ್ವ ಎಷ್ಟಿದೆ ಅಂತ ವಿಚಾರ ಮಾಡಿ. ಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳಿ. ಜ್ಞಾನದ ಸಂಗ್ರಹ, ಜ್ಞಾನದ ಮೂಲಕ ಜಗತ್ತಿಗೆ ಬೆಳಕನ್ನು ಕೊಡುವ ಕೊಡುವವರಾಗಬೇಕು. ಸಮಾಜ ನನಗೇನು ಕೊಡ್ತು ಅಲ್ಲ, ನಾನು ಸಮಾಜಕ್ಕೆ ಏನು ಕೊಟ್ಟೆ, ಇದು ಬಹಳ ಮುಖ್ಯ. ಹರಿಯುವ ನೀರು ಇನ್ನೊಬ್ಬರಿಗೆ ಉಪಕಾರ ಮಾಡುತ್ತೆ. ಕಸಗೊಬ್ಬರ ಹಾಕಿಸಿಕೊಂಡು ಮರ ಸಿಹಿಯನ್ನು ಕೊಡುತ್ತೆ. ಕಸವನ್ನು ತಿಂದಿರುವ ಹಸು ಹಾಲನ್ನು ಕೊಟ್ಟು ಉಪಕಾರ ಮಾಡುತ್ತೆ. ಆದ್ದರಿಂದ ನೀನು ಬದುಕಲು ಬೇರೆಯವರನ್ನು ಬದುಕಲು ಬಿಡು. ಇದು ನಮಗೆ ಹಬ್ಬಗಳು ಕಲಿಸಿಕೊಡುತ್ತೆ. ಸಡಗರದಿಂದ ಸಂಯಮದಿಂದ ಹಬ್ಬ ಆಚರಣೆ ಮಾಡುವುದರ ಜೊತೆಗೆ ನಾವು ನಮ್ಮ ಜೀವನದಲ್ಲಿ ಜ್ಞಾನವನ್ನು ತಿಳಿದುಕೊಳ್ಳೋಣ, ನಮ್ಮ ಜೀವನ ಶ್ರೇಷ್ಠ ಮಾಡಿಕೊಳ್ಳೋಣ, ದೇವಿಯರನ್ನು ಸುಂದರವಾಗಿ ನೋಡೋಣ. ದೇವಿಯರ ಸುತ್ತಲೂ ಪ್ರಭಾಮಂಡಲವನ್ನು ತೋರಿಸುತ್ತಾರೆ. ಅದರಲ್ಲಿರುವ ಪವಿತ್ರತಾ ಶಕ್ತಿ, ಅನೇಕ ಅಸ್ತ್ರಶಸ್ತ್ರಗಳನ್ನು ನೋಡ್ತೇವೆ. ಆ ಎಲ್ಲ ಆಧ್ಯಾತ್ಮಿಕ ಸ್ಥಿತಿ ನೋಡಿದರೆ ಅದು ಗುಣಗಳನ್ನು ಪ್ರತಿಬಿಂಬಿಸುತ್ತದೆ. ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡಿದ್ದೇ ಆದರೆ ಅದು ಶಕ್ತಿಯೂ ಆಗುತ್ತದೆ, ಆಯುಧ ಆಗುತ್ತದೆ. ಕವಚ, ದುರಾಣಿ, ಹೌದು, ಜ್ಞಾನ ಸಹನಾ ಶಕ್ತಿಯನ್ನು ಯಜ್ ಯಜ್ಞ ಮಾಡಬೇಕಾಗುತ್ತದೆ. ಜೀವನದಲ್ಲಿ ಬರುವ ಕಷ್ಟ ಕಾರ್ಪಣ್ಯ ಎದುರಿಸಲು ಉಪಯೋಗಿಸಲು ನಮಗೆ ಈ ಅಸ್ತ್ರಶಸ್ತ್ರಗಳು ಬೇಕಾಗುತ್ತದೆ. ನಮ್ಮ ಮನಸ್ಸು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಉಪಯೋಗಿಸಿಕೊಳ್ಳಬೇಕು. ವರದಾನದ ಹಸ್ತ, ಸದಾಕಾಲ ಆಶೀರ್ವಾದ. ಖಡ್ಗ, ಶಂಖ, ಚಕ್ರ, ತ್ರಿಶೂಲ, ಬೆಂಕಿ, ಕಮಲ, ಕಮಂಡಲ ಜ್ಞಾನವನ್ನು ಜೀವನದ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ, ಆಗ ನಿಮಗೆ ಈ ಒಂದು ಯಶಸ್ಸು ಸಿಗುತ್ತದೆ. ಎಂಟು ಭುಜಗಳು ಏನು ತೋರಿಸುತ್ತೆ? ಶಕ್ತಿಯನ್ನು ತೋರಿಸುತ್ತೆ. ಯಾರು ಧ್ಯಾನ ಅಭ್ಯಾಸ ಮಾಡುತ್ತಾರೆ ಮತ್ತು ಸಿಂಹದ ಸವಾರಿ ಅದರಲ್ಲಿರುವ ನಿರ್ಭಯತೆಯನ್ನು ತೋರಿಸುತ್ತದೆ. ಜ್ಞಾನವನ್ನು ಗದೆ ರೂಪದಲ್ಲಿ ಯೂಸ್ ಮಾಡಿ. ಅತ್ಯಂತ ಅಮೂಲ್ಯವಾದದು ಜ್ಞಾನದ ಖಜಾನೆ. ಯಾರು ಈ ಎಂಟು ಶಕ್ತಿಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ, ತಮ್ಮೆಲ್ಲ ಜೀವನದ ಜ್ಞಾನಯುಕ್ತ ಮಾಡಿಕೊಳ್ತಾರೆ, ಅವರು ಈ ಒಂದು ಶಕ್ತಿಯರು ಆಗಲಿಕ್ಕೆ ಸಾಧ್ಯ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ನವರಾತ್ರಿ ಹಬ್ಬದ ಶುಭಾಶಯಗಳು, ಶುಭಾಶಯಗಳು. ಈ ಆಧ್ಯಾತ್ಮಿಕ ರಹಸ್ಯವನ್ನು ಅರಿತು ಹಬ್ಬ ಮಾಡೋಣ ಬನ್ನಿ. ಓಂ ಶಾಂತಿ.